ಅಲ್ಲದ ಕ್ಷೇತ್ರದಲ್ಲಿ ಹೋಗಿ ಗೆಲುವನ್ನ ಪಡೆದಿದ್ದಾರೆ. ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದ, ಮಠದ ಆಶೀರ್ವಾದ ನನ್ನ ಮೇಲೆ ಯಾವತ್ತೂ ಇದೆ ಅಂತ ಹೇಳಿ ಅವರು ಭಾವಿಸಿದ್ರು. ಹಾಗಾಗಿ ಬಹಳ ದೊಡ್ಡ ಅಂತರದಲ್ಲಿ ಸರಿಸುಮಾರು ಒಂದೂವರೆ ಲಕ್ಷ ಮತಗಳ ಅಂತರದಿಂದ ವಿ ಸೋಮಣ್ಣ ಅವರು ತುಮಕೂರು ಕ್ಷೇತ್ರದಿಂದ ಗೆದ್ದಿದ್ದಾರೆ. ಆದ್ರೆ ಮತ್ತೆ ದುರದೃಷ್ಟ, ಮುದ್ದಹನುಮೇಗೌಡ ಅವರಿಗೆ ಗೆಲುವು ಸಾಧ್ಯ ಆಗಿಲ್ಲ. ಈ ಹಿಂದೆ ಅವರು ದೇವೇಗೌಡರಿಗಾಗಿ ಆ ಕ್ಷೇತ್ರವನ್ನ ತ್ಯಾಗ ಮಾಡಿದ್ರು ಈ ಹಿಂದಿನ ಚುನಾವಣೆಯಲ್ಲಿ. ಆಗ ಅಲ್ಲಿ ದೇವೇಗೌಡರು ಗೆಲ್ಲಕ್ಕಾಗಿದ್ದಿಲ್ಲ ಜೆಡಿಎಸ್ ಇಂದ. ಅಲ್ಲಿ ಕಾಂಗ್ರೆಸ್ ಸಪೋರ್ಟ್ ಮಾಡಿತ್ತು ಮುದ್ದಹನುಮೇಗೌಡರಿಗೆ ಟಿಕೆಟ್ ಕೊಡದೇನೆ, ಆದ್ರೂ ದೇವೇಗೌಡರು ಗೆಲ್ಲಿಲ್ಲ. ಅಲ್ಲಿ ಬಿಜೆಪಿ ಬಸವರಾಜ್ ಅವರು ಗೆದ್ದಿದ್ರು. ಆದ್ರೆ ಈ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಮುದ್ದಹನುಮೇಗೌಡರಿಗೆ ಟಿಕೆಟ್ ಅನ್ನು ಕೊಡ್ತು. ಆದ್ರೆ ವಿ ಸೋಮಣ್ಣ ಅವರು ತಮ್ಮ ದಳದ ಕ್ಷೇತ್ರಕ್ಕೆ ಹೋಗಿ ಗೆಲುವನ್ನು ಪಡೆದಿದ್ದಾರೆ. ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ಅವರು ಎರಡು ಕ್ಷೇತ್ರಗಳಲ್ಲಿ ಗೆದ್ದಿದ್ರು. ಅವರು ಹೋಗಿ ಸಿದ್ದರಾಮಯ್ಯ ಅವರ ವಿರುದ್ಧನೂ ಸಹ ಸ್ಪರ್ಧೆಯನ್ನ ಮಾಡಿದ್ರು. ಆದ್ರೆ ಅಂತಿಮವಾಗಿ ಗೆಲ್ಲಕ್ ಸಾಧ್ಯ ಆಗಿಲ್ಲ ಎರಡು ಕ್ಷೇತ್ರದಲ್ಲೂ. ಈ ಬಾರಿ Lok Sabhe ಚುನಾವಣೆಯಲ್ಲಿ ಗೆಲ್ಲುವ ಮೂಲಕ ವಿ ಸೋಮಣ್ಣ ಅವರು ತುಮಕೂರು ಮೂಲಕ ಆ ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ಇನ್ನು ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರಿಗೆ ಗೆಲುವಾಗಿದೆ. ಜೆಡಿಎಸ್ ಅಭ್ಯರ್ಥಿ ಮಂಡ್ಯ ಅಲ್ಲಿ ಗೆದ್ದಿದ್ದಾರೆ. ಈ ಮೂಲಕ ಮಂಡ್ಯದಲ್ಲಿ ಜೆಡಿಎಸ್ ಬಿಟ್ರೆ ಬೇರೆ ಯಾರು ಇಲ್ಲ, ನಾವು ಮಾತ್ರ ಅನ್ನೋದನ್ನ ಸಾಬೀತು ಮಾಡಿದರೆ. ಮಂಡ್ಯದಲ್ಲಿ ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಯಾವುದು ಜೆಡಿಎಸ್ಗೆ ಸಾಧ್ಯ ಆಗ್ಲಿಲ್ಲ. ಸುಮಲತಾ ಅವರ ಎದುರಿಗೆ ನಿಖಿಲ್ ಕುಮಾರಸ್ವಾಮಿ ಸೋಲನ್ನ ಕಂಡಿದ್ರು. ಆದ್ರೆ ಈ ಬಾರಿ ಎಚ್ ಡಿ ಕುಮಾರಸ್ವಾಮಿ ಅವರು ಮಂಡ್ಯ ಕ್ಷೇತ್ರದಿಂದ ಗೆದ್ದು ತಮ್ಮ ಕ್ಷೇತ್ರವನ್ನ ಕೈವಶ ಮಾಡ್ಕೊಂಡಿದ್ದಾರೆ. ಸರಿಸುಮಾರು ಎರಡು ಲಕ್ಷ ಮತಗಳ ಅಂತರದಿಂದ ಕುಮಾರಸ್ವಾಮಿ ಅಲ್ಲಿ ಗೆದ್ದಿದ್ದಾರೆ ಮಂಡ್ಯದಲ್ಲಿ. ಅಲ್ಲಿ ಕಾಂಗ್ರೆಸ್ಗೆ ಅಲ್ಲಿ ಏನು ಮಾಡ್ಲಿಕ್ಕೂ ಸಾಧ್ಯ ಆಗಿಲ್ಲ. ಆ, ಅಲ್ಲಿ ಸೋಲನ್ನ ಅನುಭವಿಸ್ಬೇಕಾಗಿ ಬಂತು. ಸ್ಟಾರ್ ಚಂದ್ರು ಅಲ್ಲಿ ಸೋಲನ್ನ ಕಂಡಿದ್ದಾರೆ. ಎರಡೂವರೆ ಸರಿಸುಮಾರು ಎರಡೂವರೆ ಲಕ್ಷ ಮತಗಳ ಅಂತರದಿಂದ ಅಲ್ಲಿ ಗೆಲ್ಲುವ ಮೂಲಕ ಕುಮಾರಸ್ವಾಮಿ ಮಂಡ್ಯದಲ್ಲಿ ಗೆಲುವಿನ ನಗೆಯನ್ನು ಬೀರಿದ್ದಾರೆ. ಮಂಡ್ಯದಲ್ಲಿ ಜೆಡಿಎಸ್ ಗೆದ್ದಿದೆ. ಈ ಮೂಲಕ ಎನ್ ಡಿ ಎಗೆ ಒಂದು ಕೊಡುಗೆಯನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇಡೀ ಕರ್ನಾಟಕದ ಚಿತ್ರಣ ಏನಿದೆ, ಚಿತ್ರಣ ಈಗ ತುಂಬಾ ಸ್ಪಷ್ಟವಾಗ್ತಾ ಇದೆ. ಬಿಜೆಪಿ ಹದಿನಾರು ಸ್ಥಾನಗಳಲ್ಲಿ ಗೆಲ್ಲುವ ಸಾಧ್ಯತೆಯನ್ನು ತೋರಿಸ್ತಾ ಇದೆ. ಕಾಂಗ್ರೆಸ್ ಪಕ್ಷ ಹತ್ತು ಸ್ಥಾನಗಳಲ್ಲಿ ಗೆಲ್ಲುವ ಸಾಧ್ಯತೆಯನ್ನು ತೋರಿಸ್ತಾ ಇದೆ. ಜೆಡಿಎಸ್ ಎರಡು ಸ್ಥಾನಗಳಲ್ಲಿ ಈಗಾಗಲೇ ಮಂಡ್ಯದಲ್ಲಿ ಗೆದ್ದಿದೆ. ಸ್ಪರ್ಧೆ ಮಾಡಿದ್ದೆ ಮೂರು ಕ್ಷೇತ್ರಗಳಲ್ಲಿ ಮಂಡ್ಯದಲ್ಲಿ ಜೆಡಿಎಸ್ ಗೆದ್ದಿದೆ. ಕೋಲಾರದಲ್ಲಿ ಗೆಲುವಿನ ಇನ್ನು ಅಧಿಕೃತ ಬಾಕಿ ಇರೋದು ಅಧಿಕೃತ ಘೋಷಣೆ ಮಾತ್ರ ಕೋಲಾರದಲ್ಲಿ. ಆದ್ರೆ ಹಾಸನದಲ್ಲಿ ಸೋಲು ಕಂಡಿದೆ ಜೆಡಿಎಸ್ ಪಕ್ಷ. ಎರಡು ಕ್ಷೇತ್ರಗಳಲ್ಲಿ ಗೆಲುವಾಗಿದೆ. ಬಿಜೆಪಿ ಹದಿನಾರು ಸ್ಥಾನಗಳಲ್ಲಿ ಗೆಲ್ಲುವ ಸಾಧ್ಯತೆ ಇದೆ. ಈ ಮೂಲಕ ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ನಡೆದಂತ ಚುನಾವಣೆಯಲ್ಲಿ ಸಾಧನೆ ಮಾಡಿದಂತ ಏನು ಅಂಶಗಳಿದೆ, ಇಪ್ಪತ್ತೈದು ಸ್ಥಾನಗಳಲ್ಲಿ ಗೆದ್ದಿತ್ತು, ಅದಕ್ಕಿಂತ ಒಂಬತ್ತು ಸ್ಥಾನಗಳನ್ನ ಕಳೆದುಕೊಳ್ತಾ ಇದೆ. ಆದ್ರೆ ಹೋದ್ಸರಿ ಕಳ್ಕೊಂಡಂತ ಒಂದು ಸ್ಥಾನವನ್ನ ಮತ್ತೆ ಪಡೆದುಕೊಂಡಂತ ಖುಷಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಮತ್ತೆ ಕಾಂಗ್ರೆಸ್ ಅನ್ನ ಸೋಲಿಸುವಂತ ಖುಷಿ ಬಿಟ್ರೆ ಇನ್ನ ಉಳಿದ ಹದಿನೈದು ಸ್ಥಾನಗಳು ಈ ಹಿಂದೆ ಗೆದ್ದಂತ ಸ್ಥಾನಗಳು. ಆದ್ರೆ ಇನ್ನ ಒಂಬತ್ತು ಸ್ಥಾನಗಳನ್ನ ಬಿಜೆಪಿ ಕಳೆದುಕೊಳ್ತಾ ಇದೆ ಅನ್ನೋದು ಈ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಪ್ರೀತಿ.